ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. Uma Sridhar ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಏನ್ ನೋಡ್ಬೇಕು ಅಂದ್ರೆ, ಅರ್ಘ್ಯವನ್ನು ಹೇಗೆ ಕೊಡಬೇಕು. ತುಂಬಾ ಜನ ತುಂಬಾ ಪ್ರಶ್ನೆಗಳು ಕೇಳ್ತಾನೆ ಇದ್ರು. ಅವರಿಗೆಲ್ಲವೂ ನಾನು ಎಲ್ಲರಿಗೂ ಉತ್ತರ ಕೊಡ್ತೀನಿ ಈ ವಿಡಿಯೋದಲ್ಲಿ. ಏನು ಅಂದ್ರೆ, ಮೊದಲು ಎಲ್ಲರೂ ಕೇಳ್ತಾ ಇರೋದು ಏನು, ನೀವು ಒಂದು ಕೈಯಲ್ಲಿ ಕೆಂಪು ಬಳೆ, ಒಂದು ಕೈಯಲ್ಲಿ ಹಸಿರು ಬಳೆ ಹಾಕೊಂಡಿದ್ದೀರಾ ಅಂತ. ಶಾಸ್ತ್ರದಲ್ಲಿ ಗಾಜಲ ಬಳೆ ಮುತ್ತೈದೆಯರು ಹಾಕೋಬೇಕು ಅಂತ ಹೇಳ್ತಾರೆ. ಆದ್ರೆ ಈ ಬಣ್ಣನೇ ಹಾಕೋಬೇಕು ಅಂತ ಶಾಸ್ತ್ರದಲ್ಲಿ ಇಲ್ಲ. ಹಸಿರು ಬಳೆ ಮುತ್ತೈದೆತನ ಅಂತ ತುಂಬಾ ಜನ ಹಾಕೊಳ್ತಾರೆ. ಆದ್ದರಿಂದ ಹಸಿರು ಬಳೆ ಮಾತ್ರನೇ ಹಾಕೋಬೇಕು. ಆಗ ಮತ್ತೆ ಯಾಕೆ ಮತ್ತೆ ಎಲ್ಲ ಬಣ್ಣಗಳನ್ನು ಬಳೆ ಬರ್ತಾ ಇದೆ ಅಲ್ವಾ? ಹೌದಾ? ಎಲ್ಲ ಬಣ್ಣಗಳು ನಾವು ಬಳೆಗಳು ಹಾಕಬಹುದು, ತಪ್ಪೇನಿಲ್ಲ. ಅದರಲ್ಲಿ ನಾವು ಇದೇ ಹಾಕೋಬೇಕು ಅದೇ ಹಾಕಬೇಕು ಅಂತ ಶಾಸ್ತ್ರದಲ್ಲಿ ಬರ್ದಿಲ್ಲ, ಯಾವ ಶಾಸ್ತ್ರದಲ್ಲಿಯೂ ಹೇಳಿಲ್ಲ. ಗಾಜಿನ ಬಳೆ ಮುತ್ತೈದೆಯರಿಗೆ ಮುಖ್ಯವಾದದ್ದು, ಹಾಕೊಳ್ಳೇಬೇಕು. ಬಳೆ ಇಲ್ಲದೆ ಇರಬಾರ್ದು. ಅದರಲ್ಲಿ ಮುತ್ತೈದೆಯರು ಗಾಜಿನ ಬಳೆ ಹಾಕೊಳ್ಳೇಬೇಕು. ಅದರಿಂದ ಕೆಂಪು ಬಣ್ಣ ಯಾಕೆ, ಹಸಿರು ಬಣ್ಣ ಯಾಕೆ ಅಂತ ಕೇಳ್ತಾರೆ. ಕೆಂಪು ಬಣ್ಣ ನಾನು ಅವರಿಗೆ ಕಮೆಂಟಲ್ಲನ್ನು ಹೇಳ್ತೀನಿ, ಮತ್ತೆ ಒಮ್ಮೆ ನಾನು ಹೇಳ್ತೀನಿ. ಕೆಂಪು ಬಣ್ಣ ಶಕ್ತಿಯುಕ್ತ, ಹಸಿರು ಬಣ್ಣ ನೆಮ್ಮದಿ ಶಾಂತಿ ಎಲ್ಲವೂ ಕೊಡ್ತದೆ. ಸ್ತ್ರೀಯರಿಗೆ ಶಕ್ತಿ ಬಹಳ ಮುಖ್ಯ ಅಲ್ವಾ? ಶಕ್ತಿಯುತವಾದ ಬಣ್ಣ ಈ ಕೆಂಪು ಬಣ್ಣ. ಹಸಿರು ಬಣ್ಣ ಬಂದು ನೆಮ್ಮದಿ ಶಾಂತಿ ಸ್ತ್ರೀಯರಿಗೆ ಕೊಡುತ್ತದೆ. ಅದರಿಂದ ಹಸಿರು ಬಳೆನು ಹಾಕೊಳ್ಳುತ್ತೀವಿ. ಯಾಕೆ ಮಿಶ್ರಣ ಮಾಡಿ ಹಾಕೊಳ್ಳೋದಿಲ್ಲ ಅಂತನೂ ಕೇಳ್ತಾರೆ. ಮಿಶ್ರಣ ಮಾಡಿ ಹಾಕೊಳ್ಳಬೇಕು ಅಂತನೂ ಇಲ್ಲ, ಹಾಕೊಳ್ಳಬಾರ್ದಂತನೂ ಇಲ್ಲ, ಹಾಕೋಬಹುದು. ನನ್ಗೆ ಏನೋ ಈ ತರ ಇಷ್ಟ. ನಮ್ಮ ಅಜ್ಜಿ ಆಗಲಿ ನಮ್ಮ ಅಮ್ಮ ಆಗಲಿ ಎಲ್ಲರೂ ಈ ತರನೇ ಹಾಕೊಳ್ತಾ ಇದ್ರು. ನಾವು ಹಾಗೆ ಪರಂಪರೆ, ನಮ್ಮ ಪರಂಪರೆಯಲ್ಲಿ ನಾವು ಹೀಗೆ ಬಳಸ್ತಾ ಇದ್ದೀವಿ, ಹೀಗೆ ಹಾಕೊಳ್ತಾ ಇದ್ದೀವಿ. ಇದು ದೊಡ್ಡ ವಿಚಾರ ಏನಿಲ್ಲ. ಎಲ್ಲರಿಗಾಗಿ ನಾನು ಈ ಉತ್ತರವನ್ನು ಕೊಡ್ತಾ ಇದ್ದೀನಿ, ಆಯ್ತಾ? ಮತ್ತೆ ಈಗ ನಾವು ಹಿಂದಿನ ವಿಡಿಯೋದಲ್ಲಿ ಏನ್ ನೋಡಿದೀವಿ ಅಂದ್ರೆ, ಊರ್ಧ್ವ ಪುಂಡ್ರ ಮುದ್ರಾಧಾರಣ, ಗೋಪಿಚಂದನ ಮುದ್ರಾಧಾರಣೆ ಸ್ತ್ರೀಯರು ಮುತ್ತೈದೆಯರು ಹಾಕೊಳ್ಳ ವಿಧಾನವನ್ನು ನಾನು ತಿಳಿಸಿದೆ. ಈಗ ತುಂಬಾ ಜನ ಕನ್ಯೆಯರು, ವಿಧವೆಯರು ಗೋಪಿಚಂದನ ಧಾರಣೆ ಮಾಡಬಹುದಾ ಅಂತ ಕೇಳಿದ್ದಾರೆ. ನಾನು ವಿಡಿಯೋ ಡಿಸ್ಕ್ರಿಪ್ಷನ್ಲಿ ಕೊಡ್ತೀನಿ. ಗೋಪಿಚಂದನ ಬಗ್ಗೆ ಒಂದು ವಿಡಿಯೋ ಹಾಕಿದ್ದೀನಿ. ಅದರಲ್ಲಿ ಕನ್ಯೆಯರು ಬಳಸ್ಬೋದು, ಹಾಕಬಹುದು, ವಿಧವೆಯರು ಹಾಕೋಬಹುದು, ಒಂದೇ ಉದ್ದನಾಮ ಅಷ್ಟೇ, ಒಂದೇ ಉದ್ದನಾಮ ಹಾಕೋಬೇಕು. ಉಡುಪಿ ಸಂಪ್ರದಾಯ ಪ್ರಕಾರ ಕನ್ಯೆಯರು ಏನ್ ಮಾಡ್ತಾರಂದ್ರೆ ಬಲಗಡೆ ಚಕ್ರನು ಎಡಗಡೆ ಶಂಖನು ಎರಡು ಕಡೆನೂ ಹಾಕೊಳ್ತಾರೆ. ಒಂದು ಉದ್ದನಾಮ ಹಾಕಿ ಕುಂಕುಮ ಹಚ್ಕೊಂಡ್ರೆ ಆಯ್ತು. ವಿಧವೆಯರು ಅಷ್ಟೇ, ಒಂದೇ ಉದ್ದನಾಮ. ಅವರು ಅಂಗಾರ ಮಧ್ಯದಲ್ಲಿ ಅಂಗಾರ ಹಚ್ಬೇಕು. ಮುತ್ತೈದೆಯರು ಮಾತ್ರನೇ ಗೋಪಿಚಂದನ ಮತ್ತೆ ಮುದ್ರಾಧಾರಣ ಎಲ್ಲ ಕಡೆನೂ ಮುದ್ರೆ ನಾನು ಹೇಳಿಕೊಟ್ಟಿದ್ದೀನಲ್ವಾ, ಆ ವಿಡಿಯೋನ ನೋಡಿ. ಮತ್ತೆ ಅರ್ಶಿನ ಮಿಶ್ರಣ ಮಾಡಿ ಕುಂಕುಮ. ಅರ್ಶಿನ ಕೆಲವ್ರು ಏನ್ ಮಾಡ್ತಾರೆ, ಗೋಪಿ ಚಂದನ ಊರ್ಧ್ವ ಪುಂಡ್ರ ನಾಮ ಹಾಕೊಂಡು ಅದರ ಮಧ್ಯದಲ್ಲಿ ಅರ್ಶಿನ ಹಚ್ಚಿ ಮತ್ತೆ ಅದರ ಮೇಲೆ ಕುಂಕುಮ ಹಚ್ಚೋ ಪದ್ಧತಿನೂ ಕೆಲವರಿಗೆ ಇದೆ. ನಾನ್ ಹಚ್ಚೋದು ಹೇಗೆ ಅಂದ್ರೆ, ಗೋಪಿಚಂದನದಲ್ಲಿ ನಾನು ತೆಗೆದುಕೊಳ್ಳುವಾಗ ಅರ್ಶಿನ ಹಾಕ್ತೀನಿ, ಒಂಚೂರು ಕುಂಕುಮ ಹಾಕಿದ್ರು ಆಯ್ತು, ಇಲ್ಲಾಂದ್ರೂ ಪರವಾಗಿಲ್ಲ, ಅರ್ಶಿನ ಹಾಕಿದ್ರು ನಡೀತದೆ. ಹಾಕೊಂಡು ಆಮೇಲೆ ನಾವು ಮುದ್ರಾಧಾರಣ ಎಲ್ಲ ಹಚ್ಕೊಂಡು ಆಮೇಲೆ ಮೇಲೆ ಮೇಣ ಹಚ್ಕೊಂಡು, ಯಾಕಂದ್ರೆ ಕುಂಕುಮ ಉದುರುತ್ತೆ, ಸೆಕೆಯಲ್ಲಿ ಕರಿಬಿಡುತ್ತೆ, ಬರೀ ಹಣೆಯಲ್ಲಿ ಎಲ್ಲ ಇರಬಾರ್ದಲ್ವಾ, ಅಂಟೋದಕ್ಕಾಗಿ ನಾನು ಮೇಣ ಮಾಡಿದೆ, ಮೇಣವನ್ನು ಹಚ್ಕೊಳ್ತೀನಿ. ಮತ್ತೆ ಒಬ್ಬರು ಕೇಳಿದ್ರು, ಏಕಾದಶಿ ದಿನ ನಾವು ಹೇಗೆ ತೀರ್ಥ ತಗೊಳ್ಬೇಕು ಅಂತ. ಏಕಾದಶಿ ದಿನ ನಿರ್ಮಾಲ್ಯ ತಗೋಬಹುದು. 3 ಸಲ ನಿರ್ಮಾಲ್ಯವನ್ನು ತಗೊಂಡು ನಾನು ಹೇಳ್ತೀನಿ, ಪತಿಯವರು ಮನೇಲಿರುವಾಗ ಅವ್ರು ಮಾಡಿದ ನಿರ್ಮಾಲ್ಯವನ್ನೇ ನಾವು ತಗೋಬೇಕು. ಅಕಸ್ಮಾತ್ ಅವರು ಊರಿಗೆ ಹೋಗಿದ್ದಾರೆ ಅನ್ನುವ ಪಕ್ಷದಲ್ಲಿ ಮಾತ್ರ ಸ್ತ್ರೀಯರು ನಾವೇ ತೀರ್ಥವನ್ನು ಮಾಡೋದು ಹೇಗೆ ಅಂತ ನಾನು ಹೇಳಿಕೊಟ್ಟಿದ್ದೀನಿ, ಆಯ್ತಾ? ಅವ್ರು ಇರುವಾಗ ಅವರು ಮನೆಯಲ್ಲಿದ್ದು ಪೂಜೆ ಮಾಡಲೇಬೇಕು ಪುರುಷರು, ಆ ತೀರ್ಥವನ್ನೇ ನಾವು ತಗೋಬೇಕು. ಮತ್ತೆ ಈಗ ತೀರ್ಥ ಆಯ್ತು, ಗೋಪಿಚಂದನ ಧಾರಣೆ ಆಯ್ತು, ಗುರುಮಂತ್ರ ಅದು ದೊಡ್ಡ ಪ್ರಾಸೆಸ್ಸು. ನಾನು ನಿಧಾನವಾಗಿ ಸ್ಟೆಪ್ ಬೈ ಸ್ಟೆಪ್ ಆಗಿ ನಾನು ನಿಮಗೆ ವಿಡಿಯೋ ಖಂಡಿತವಾಗಿ ನಾನು ಎಲ್ಲರೂ ಕೇಳ್ತಾ ಇದ್ದೀರಾ, ಖಂಡಿತವಾಗಿ ನಾನು ಗುರುಮಂತ್ರವನ್ನು ನಾನು ಹಾಕ್ತಾ ಬರ್ತೀನಿ. ಮತ್ತೆ ಇವಾಗ ಏನು ಅಂತ ಕೇಳಿದ್ರೆ, ಈ ಸಂದೇಹಗಳೆಲ್ಲ ಸ್ವಲ್ಪ ಸ್ವಲ್ಪ ಕೇಳ್ತಾ ಇದ್ರಲ್ಲ, ಅವರಿಗಾಗಿ ನಾನು ಮುಖ್ಯವಾಗಿ ವಿಡಿಯೋ ಮಾಡಿದ್ದೀನಿ. ಇನ್ನು ಸ್ನಾನದ ಬಗ್ಗೆ 4-5 ವಿಡಿಯೋಗಳು ಮಾಡಿದ್ರು ಸಾಲದು, ಸರಿನಾ? ಅಷ್ಟು ಸ್ನಾನದ ಮಹತ್ವ ಬಗ್ಗೆ ವಿಚಾರಗಳು ಬಹಳಷ್ಟು ಶಾಸ್ತ್ರದಲ್ಲಿ ಇದೆ, ಅದನ್ನು ಹೇಳ್ತೀನಿ. ಯಾರಿಗೆ ಇಷ್ಟನೋ ಅವರೆಲ್ಲರೂ ಖಂಡಿತವಾಗಿ ಆ ವಿಡಿಯೋವನ್ನು ನೋಡ್ತಾ ಬರ್ರಿ. ಈಗ ನಾವು ಮುದ್ರಾಧಾರಣೆ, ಗೋಪಿಚಂದನ ಆದ ನಂತರ ಸೀರೆ ವಸ್ತ್ರಧಾರಣ ಮಾಡ್ಕೋಬೇಕಲ್ವಾ, ಅದನ್ನು ನಾವು ಹೇಗೆ ಅಂತ ಈಗ ನೋಡೋಣ. ವಸ್ತ್ರಧಾರಣೆ ಸ್ನಾನ ನಂತರ ಮಾಡುವ ಕ್ರಿಯೆ ಎಂದರೆ ವಸ್ತ್ರಧಾರಣೆ. ಇದು ಕೂಡ ನಮ್ಮ ದೇಹಾಕಾರವಿರುವ ನಾರಾಯಣಿ ರೂಪಕ್ಕೆ ಅಭಿಷೇಕ ನಂತರ ಸಮರ್ಪಿಸಬೇಕಾದ ವಸ್ತ್ರಾರ್ಪಣವೆಂಬ ಅನುಸಂಧಾನ ಪೂರ್ವಕ ಮಾಡಬೇಕು. ಹೃದಯದ ಮೇಲೆ ಕೈಯಿಟ್ಟು ಹೃದಯವನ್ನು ಸ್ಪರ್ಶಿಸಿ ಅಲ್ಲಿರುವ ಬಿಂಬರೂಪಿ ಪರಮಾತ್ಮಗೆ ಪ್ರಾರ್ಥನೆ ಮಾಡಬೇಕು. ಪ್ರಾರ್ಥನೆ ಹೇಗೆ ಮಾಡಬೇಕು ಅಂದರೆ, ಗಿಡದಿಂದ ತೆಗೆದ ಹತ್ತಿಯಲ್ಲಿ ವಾಸುದೇವ ರೂಪದಿಂದ ಇದ್ದು ಆ ಹತ್ತಿಯಲ್ಲಿಯ ಕಾಳು ತೆಗೆದು ಶುದ್ಧ ಮಾಡಿದ ಹತ್ತಿಯಲ್ಲಿ ಸಂಕರ್ಷಣ ರೂಪದಿಂದ ಇದ್ದು ಆ ಶುದ್ಧ ಮಾಡಿದ ಹತ್ತಿಯಿಂದ ಮಾಡಿದ ನೂಲಿನಲ್ಲಿ ಪ್ರದ್ಯುಮ್ನ ರೂಪದಿಂದ ಇದ್ದು ಆ ನೂಲಿನಿಂದ ಮಾಡಿದ ವಸ್ತ್ರದಲ್ಲಿ ಅನಿರುದ್ಧ ರೂಪದಿಂದ ಇದ್ದು ಆ ವಸ್ತ್ರವು ನನ್ನ ದೇಹಕ್ಕೆ ಆವರಣವಾದಾಗ ಅಲ್ಲಿ ನಾರಾಯಣ ರೂಪದಿಂದ ಇದ್ದು ಈ ದೇಹದ ಮಾನರಕ್ಷಣೆ ಮಾಡುವ ಮಾನದ ನಾಮಕ ಪರಮಾತ್ಮ ನಿಮಗೆ ಅನಂತಾನಂತ ಪ್ರಣಾಮಗಳು. ಕುಪುಸದಲ್ಲಿ ಅಂದ್ರೆ ಬ್ಲೌಸು, ಕುಪುಸದಲ್ಲಿ ಲಕ್ಷ್ಮಿ, ಮಾಯಾ, ಜಯ, ಕೃತಿ, ಶಾಂತಿ ಎಂಬ ಪಂಚರೂಪದಿಂದ ಇದ್ದಂತ ಮಾನದ ನಾಮಕ ಮಹಾಲಕ್ಷ್ಮಿ ನಿಮಗೆ ಅನಂತಾನಂತ ಪ್ರಣಾಮಗಳು. ವಸ್ತ್ರಾಂತರ್ಗತ ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ವಿದ್ಯಾಪತಿ ಉಪೇಂದ್ರಾಯ ನಮಃ, ಶ್ರೀ ಕೃಷ್ಣಾಯ ನಮಃ ಅಂತ ಹೇಳಿ ನಾವು ವಸ್ತ್ರಧಾರಣೆ ಮಾಡಬೇಕು. ನಾವು ಎಲ್ಲ ಕರ್ಮಗಳನ್ನು ಮಾಡುವಾಗ ಆಚಮನ, ಪ್ರಾಣಾಯಾಮ ಮಾಡಿ ನಂತರ ನಾವು ಎಲ್ಲವನ್ನು ಆಚರಿಸಬೇಕು. ಮೊದಲು ನಾವು ಹೇಗೆ ಆಚಮನ ಮಾಡಬೇಕು, ಸಂಕಲ್ಪ ಮಾಡಬೇಕು ಎಂಬುದನ್ನು ನಾನು ಪ್ರತ್ಯೇಕವಾಗಿ ತೋರಿಸ್ತೀನಿ. ಈ ತರ ನಾವು ನಿರ್ಮಲ ತೀರ್ಥ ಆದ ನಂತರ ಆಚಮನಕ್ಕೂ ನಾವು ಇದರಲ್ಲಿ ಈ ತಂಬಿಗೆಯಲ್ಲಿ ನೀರಿಟ್ಟಿರ್ತೀವಲ್ವ, ಅದನ್ನ ತಗೊಂಡು 3 ಸಲ ನಾನು ಹೇಳಿದ್ದೀನಲ್ವ ಗೋಕರ್ಣ ಮುದ್ರೆ ಅಂತ, ಈ ತರ ನಾವು ಕೈಯನ್ನು ಇಟ್ಟು ಕೇಶವಾಯ ನಮಃ, ನಾರಾಯಣಾಯ ನಮಃ, ಮಾಧವಾಯ ನಮಃ. ಯಾಕೆ ಸ್ವಾಹ ಹೇಳಬಾರದು ಅಂದ್ರೆ, ಸ್ವಾಹ ಅನ್ನೋದು ವೇದ ಮಂತ್ರ, ಅದು ಪುರುಷರಿಗೆ ಮಾತ್ರ ಅಧಿಕಾರ ಇದೆ, ಸ್ತ್ರೀಯರಿಗೆ ನಮಃ ಅಂತ ಹೇಳಬೇಕು. ಇದನ್ನು ಒಬ್ರು ಕೇಳಿದ್ರು, ಅದಕ್ಕೂ ಉತ್ತರ ನಾನು ಕೊಟ್ಟಿದ್ದೀನಿ. ಈ ತರ 3 ಸಲ ನಾವು ಆಚಮನ ಮಾಡ್ಕೋಬೇಕು. ಕೈ ತೊಳೆಯೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಗೋಕರ್ಣ ಮುದ್ರೆಯಲ್ಲಿ ನಾವು ತೀರ್ಥ ತಗೊಳ್ಳೋದಾಗಲಿ ಆಚಮನ ಮಾಡೋದಾಗಲಿ ಮಾಡಿದ್ರೆ ಕೈ ಎಂಜಲಾಗಲ್ಲ ಅಂತ ಹಿಂದಿನ ವಿಡಿಯೋದಲ್ಲಿ ನಾನು ತಿಳಿಸಿದ್ದೀನಿ. ಆಯ್ತಾ? ಗೋವಿಂದಾಯ ನಮಃ, ವಿಷ್ಣುವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ಅಧೋಕ್ಷಜಾಯ ನಮಃ, ನಾರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರೇ ನಮಃ, ಶ್ರೀಕೃಷ್ಣಾಯ ನಮಃ ಅಂತ ಹೇಳಿ ಶ್ರೀ ಗೋವಿಂದ ಗೋವಿಂದ ವಿಷ್ಣೋರಾಜ್ಞಾ ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ಗೋದಾವರ್ಯಾಃ ದಕ್ಷಿಣೆ ತೀರೆ ಸಾಲಿವಾಹನ ಸಖೆ ಭೌತಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ಚಾಂದ್ರಮಾನೇನ. ಈಗ ವಿಶ್ವಾವಸುನಾಮ ಸಂವತ್ಸರ ನಡೀತಾ ಇದೆ. ವಿಶ್ವಾವಸುನಾಮ ಸಂವತ್ಸರೆ ಉತ್ತರಾಯಣೆ ವಸಂತ ಋತು ವೈಶಾಖ ಮಾಸೆ ಕೃಷ್ಣ ಪಕ್ಷೆ ಪಂಚಮ್ಯಾಂ ವಾಸರಃ ಸ್ಥಿರವಾಸರ ಯುಕ್ತಾಯಾಂ ಶುಭ ನಕ್ಷತ್ರ ಶುಭಯೋಗ ಶುಭಕರಣ ಏವಂಗುಣ ವಿಶೇಷೇಣ ವಿಶಿಷ್ಟಾಯಾಂ ಶುಭತಿಥೌ ಅಸ್ಮತ್ ಪತಿ ನಿಯಾಮಕ. ಯಾವಾಗ್ಲೂ ಸ್ತ್ರೀಯರು, ಮದುವಾದ ಸ್ತ್ರೀಯರು ಅಸ್ಮತ್ ಪತಿ ನಿಯಾಮಕ ಅಂತ ಹೇಳಬೇಕು. ಪತಿ ಅಂತರ್ಗತ ಪತಿ ನಿಯಾಮಕ ಎರಡೂ ಒಂದೇ. ಅಸ್ಮತ್ ಪತಿ ನಿಯಾಮಕ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ವಿಷ್ಣು ಪ್ರೇರಣೆಯ ಶ್ರೀ ವಿಷ್ಣು ಪ್ರೀತ್ಯರ್ಥಂ ಅಂತ ಹೇಳಿ ನಾವು ಇವಾಗ ಏನು ಪೂಜೆಗಳಾಗಲಿ ಅಥವಾ ಊರ್ಧ್ವ ಪುಂಡ್ರ ಧಾರಣಾಕ್ಕೆ ಕರ್ಮ ಕೃಷಿ, ನಾವು ಊರ್ಧ್ವ ಪುಂಡ್ರ ಹಚ್ಕೊಳ್ಳಿಕ್ಕೆ ಮುಂಚೆನೂ ನಾವು ಆಚಮನ ಮಾಡಿನೇ ನಾವು ಕೂತು ಹಚ್ಕೊಳ್ಬೇಕು. ಪುಡಿ ಕುಂಕುಮ ಸ್ನಾನ ಮಾಡಿ ವಸ್ತ್ರ ಧಾರಣೆ ಮಾಡಿ ಪುಡಿ ಕುಂಕುಮ ಹಣೆಯಲ್ಲಿ ಇಟ್ಟುಕೊಂಡು ಆಸನ ಹಾಕಿಕೊಂಡು, ನಾನು ಹೇಳಿದ್ದೀನಲ್ಲ, ಒಂದು ಧಾವಳಿ ಪಂಚೆ ಇದ್ರು ನಡೀತದೆ, ಮಣೆ ಇದ್ರು ನಡೀತದೆ. ಒಂದು ಶುದ್ಧವಾದ ಬಟ್ಟೆಯನ್ನು ಮಡಿಯಿಂದ ನಾವು ತಂದಿಟ್ಟು ಅದರ ಮೇಲೆ ನಾವು ಕುಳಿತು ಮಾಡಬೇಕು. ಮಾಡಿ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀ ವಿಷ್ಣು ಪ್ರೇರಣೆಯ ಶ್ರೀ ವಿಷ್ಣು ಪ್ರೀತ್ಯರ್ಥಂ ಅಂತ ಹೇಳಿ ನಾವು ಏನು ಕರ್ಮಗಳು ಆಚರಿಸುತ್ತೇವೋ, ಪೂಜೆಯಾಗಲಿ ಯಾವುದಾಗಲಿ ನಾವು ಕರ್ಮ ಕರಿಷ್ಯೆ ಅಂತ ಹೇಳಿ ನಾವು ಕೊಡಬೇಕು. ಸ್ನಾನ ನಂತರ ಅರ್ಘ್ಯವನ್ನು ಹೇಗೆ ಕೊಡಬೇಕು ಅಂತ ನಾನು ಹೇಳ್ತೀನಿ. ಸ್ನಾನ ನಂತರ ನಾವು ನಮಃ ಕಮಲನಾಭಾಯ ನಮಸ್ತೆ ಜಲಶಾಯಿನೇ ನಮಸ್ತೇಸ್ತು ಋಷಿಕೇಶ ಗೃಹಾಣಾರ್ಘ್ಯಂ ನಮೋಸ್ತುತೆ ಅಂತ ಹೇಳಿ ಕೈಯಲ್ಲಿ ನೀರು ಹಾಕಿ ಹೀಗೆ ಇಟ್ಟು ಹೀಗೆ ಇಟ್ಟು ಹೀಗೆ ಬಿಡಬೇಕು. ಇದು ಅರ್ಘ್ಯ, ಸರಿನಾ? ಈ ತರ ಎಡಗೈಯಿಂದ ನೀರನ್ನ ಬಲಗೈಯಲ್ಲಿ ತಂದು ಎರಡು ಕೈಯಲ್ಲಿ ಹೀಗೆ ಇಟ್ಟು ಈ ಕೈ ಬೆರಳನ್ನ ದೂರ ಇಟ್ಟು, ನಾನು ಹಿಂದಿನ ವಿಡಿಯೋದಲ್ಲಿ ಯಾಕೆ ಈ ತರ ಇಡಬೇಕು ಅಂತಾನು ಹೇಳಿದ್ದೀನಿ ನೋಡಿ. ಈ ತರ ಇಟ್ಟು ಹೀಗೆ ಅರ್ಘ್ಯವನ್ನು ಕೊಡಬೇಕು. ಸೂರ್ಯ ಅರ್ಘ್ಯವನ್ನು ಅಷ್ಟೇ. ಸೂರ್ಯ ಅರ್ಘ್ಯ ಹೇಗೆ ಕೊಡ್ಬೇಕು ಅಂತಂದ್ರೆ, ಮಮ ಪತಿ ಅಂತರ್ಗತ ಸೂರ್ಯಾಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಸವಿತೃ ನಾಮಕ ಶ್ರೀ ಲಕ್ಷ್ಮೀ ನಾರಾಯಣಾಯ ನಮಃ ಅಂತ ಹೇಳಿ ಇದಮರ್ಘ್ಯಂ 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 ಅಂತ ಹೇಳಿಬಿಟ್ರೆ ಸಾಕು, ಅಷ್ಟೇ. ಇಷ್ಟೇ ನಮಗೆ ಸೂರ್ಯ ಅರ್ಘ್ಯ. ಗಂಡಸರಿಗೆ ತುಂಬಾ ಮಂತ್ರಗಳು ಎಲ್ಲವೂ ಇದೆ, ಸ್ತ್ರೀಯರಿಗೆ ಸುಲಭ ದಾರಿಯನ್ನು ಭಗವಂತ ತೋರಿಸಿದ್ದಾನೆ. ನಾವು ಇಷ್ಟೇ ಮಾಡಿದ್ರೂ ನಡೀತದೆ. ಸುಲಭವಾಗಿ ನಾನು ನಿಮಗೆ ಗುರು ಮಂತ್ರವನ್ನು ಮಾಡೋದು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ತುಳಸಿ ಪೂಜೆಯನ್ನು ಹೇಗೆ ಮಾಡೋದು ಅಂತನೂ ಕೆಲವರು ಕೇಳಿದ್ದಾರೆ. ಶಾಸ್ತ್ರಪೂರ್ವಕವಾಗಿ ಸಂಕಲ್ಪ ಪೂರ್ವಕವಾಗಿ ತುಳಸಿ ಪೂಜೆಯನ್ನು ಅಂದ್ರೆ ನೀರ್ ಹಾಕಿ ಅರಿಶಿನ ಕುಂಕುಮ ಗಜವಸ್ತ್ರ ಮಂತ್ರಾಕ್ಷತ ಆರತಿ ನೈವೇದ್ಯ ಮಾಡಿದ್ರು ನಡೀತದೆ. ಅದು ನಾ ತಪ್ಪಿ ಏನೂ ಹೇಳಿಲ್ಲ. ಇದ್ದರನು ಷೋಡಶೋಪಚಾರ ಪೂಜೆಯಿಂದ ನಾವು ಹೇಗೆ ಮಾಡಬೇಕು ಅನ್ನೋದನ್ನು ನಾನು ಹಿಂದಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಎಲ್ಲರೂ ನನ್ನ ವಿಡಿಯೋದನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿರಿ. ಆಗಲೇ ನಾನು ಹಾಕುವ ಒಂದೊಂದು ವಿಡಿಯೋನು ನಿಮಗೆ ನೋಟಿಫಿಕೇಶನ್ ಬರ್ತದೆ. ಆಗ ನೀವು ಹಿಂದಿನ ವಿಡಿಯೋಗಳನ್ನು ನೋಡ್ತಾ ಇರಬಹುದು.
ಎಲ್ಲರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಹಿಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ನನ್ನಿಂದ ಆದಷ್ಟು ಉತ್ತರ ಕೊಡ್ತೀನಿ. ಕೆಲವು ಮರ್ತೋಗ್ಬಿಡುತ್ತೆ, ನೀವು ಆವಾಗ ಜ್ಞಾಪಕ ಪಡಿಸ್ತಾ ಇರ್ರಿ. ನನ್ನ ಕಮೆಂಟಲ್ಲಿ ನಾನು ನಿಮಗೆ ಎಲ್ಲರಿಗೂ ನಾನು ಉತ್ತರ ಕೊಡ್ತಾ ಇದ್ದೀನಿ. ಆದಷ್ಟು ನನ್ನಿಂದ ಆಯ್ತು ಅಂತಂದ್ರೆ ನಾನು ಈ ತರ ವಿಡಿಯೋದಲ್ಲಿ ನಿಮಗೆ ಉತ್ತರವನ್ನು ಕೊಡ್ತೀನಿ. ಹರೇ ಶ್ರೀನಿವಾಸ, ಶ್ರೀ ಕೃಷ್ಣಾರ್ಪಣಮಸ್ತು.